Bigg Boss ನೋಡೋ ಜನರ ಬಾಯಲ್ಲಷ್ಟೇ ಅಲ್ಲ, ಬಿಗ್ ಬಾಸ್ ಮನೆ ಮಂದಿ ಬಾಯಲ್ಲೂ ಗಿಲ್ಲಿ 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 ಅಂತದ್ದೇನ್ ಮಾಡಿದಾನೆ ಅಂತ ಅಶ್ವಿನಿ ಗೌಡ ಜಲಸ್ ಆಗ್ಬಿಟ್ಟಿದ್ದಾರೆ. ಇನ್ನು ಅವ್ರ ಜೊತೆ ಮತ್ತೆ ಕೆಲವರು ತಲೆ ಆಡಿಸ್ತಾ ಇದ್ದಾರೆ. ಗಿಲ್ಲಿ ನಟ ಕೆಲವರು ಗಿಲ್ಲಿ ಕಾಮಿಡಿ ಮೂಲಕ ಸತ್ಯ ಹೇಳ್ತಾರೆ, ಎಲ್ಲರ ಮುಖವಾಡ ಕಳಚ್ತಾರೆ ಅಂತ ಜನ ಗಿಲ್ಲಿಯನ್ನ ಮೆಚ್ಚುತ್ತಾ ಇದ್ರೆ, ಬಿಗ್ ಬಾಸ್ ನಲ್ಲಿರೋ ಕೆಲವರು ಇತರರನ್ನ ಕೆಳಗಿಟ್ಟು ಕಾಮಿಡಿ ಮಾಡ್ತಾನೆ ಅಂತ ಆರೋಪಿಸ್ತಾ ಇದ್ದಾರೆ. ಆದ್ರೆ ವೀಕ್ಷಕರ ಅಭಿಪ್ರಾಯ ಸ್ಪಷ್ಟ, ಗಿಲ್ಲಿ ನಟ ಟಾಕ್ಸಿಕ್ ಅಲ್ಲ, ಕಾಮಿಡಿಯಲ್ಲೇ ಸತ್ಯ ಹೇಳ್ತಾರೆ. ಗಿಲ್ಲಿ ನಟ ಮನೆಯಲ್ಲಿ ಫೇರ್ ಆಗಿರೋರನ್ನ ಗೌರವಿಸ್ತಾರೆ, ಡ್ರಾಮಾ ಮಾಡೋರನ್ನ ಮಾತ್ರ ರೋಸ್ಟ್ ಮಾಡ್ತಾರೆ. ಬೇರೆ ಗ್ಯಾಂಗ್ ಬಳಸೋ ಪದಗಳು ಕೆಟ್ಟದಕ್ಕೂ ಮೀರಿವೆ, ಆದ್ರೆ ಗಿಲ್ಲಿ ಹ್ಯೂಮರ್ನಿಂದ ಸತ್ಯ ಹೇಳ್ತಾರೆ ಅಂತ ಗಿಲ್ಲಿ ಪರವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಅಭಿಮಾನಿಗಳು ಧ್ವನಿ ಎತ್ತುತ್ತಿದ್ದಾರೆ. ಗಿಲ್ಲಿ ಮಾಡಿದ ಕಾಮಿಡಿ, ವ್ಯಂಗ್ಯ, ಟಾಂಟ್ ಎಲ್ಲವೂ ಮನೆಯಲ್ಲಿ ಆದ ಬಗ್ಗೆ, ಅದು ಗಿಲ್ಲಿ ಶೈಲಿಯ ಕೌಂಟರ್. ಜಗಳ ಆಡದೆಯೂ ಗಿಲ್ಲಿ ನಿಲುವನ್ನ ತೆಗೆದುಕೊಂಡಿದ್ದಾರೆ. ಗಿಲ್ಲಿ ಯಾವತ್ತೂ ಕಿರ್ಚಾಡಿಲ್ಲ, ಇನ್ನೊಬ್ರನ್ನ ನಿಂದಿಸಿಲ್ಲ, ಬೇರೆಯವರು ಮಾಡುವಂತ ಹಾಗೆ. ಹೀಗಾಗಿ ಪ್ರಾಬ್ಲಮ್ ಎಲ್ಲಿದೆ ಅಂತ ಹೇಳ್ತಿದ್ದಾರೆ. ಗಿಲ್ಲಿ ಉದ್ದೇಶ ಯಾರನ್ನು ನೋವಿಸೋದು, ಹೀಯಾಳ್ಸೋದು ಅಲ್ಲ. ಗಿಲ್ಲಿ ಲಾಜಿಕ್ ಸಿಂಪಲ್, ಇದ್ದಿದ್ದನ್ನ ಇದ್ದಂಗೆ ಹೇಳೋದು, ತಪ್ಪು ಮಾಡಿದವರಿಗೆ ತನ್ನ ಕಾಮಿಡಿ ಶೈಲಿಯಲ್ಲೇ ತಪ್ಪಿನ ಅರಿವು ಮೂಡಿಸೋದು, ಅದನ್ನ ಬೇಕಾದವರು ಬೇಕಾದಂತೆ ತಿರುಚ್ತಾ ಇರ್ತಾರೆ. ಮತ್ತೊಂದು ಇಂಟ್ರೆಸ್ಟಿಂಗ್ ಅಂಶ ಅಂದ್ರೆ, ಮನೆಯಲ್ಲಿ ಈಗ ಗಿಲ್ಲಿ ಕಾವ್ಯ ಹೆಸರೇ ಟ್ರೆಂಡ್ ಆಗಿದೆ. ಗಿಲ್ಲಿ ಬಾಯಲ್ಲಿ ಕಾವ್ಯ ಹೆಸರು, ಕಾವ್ಯ ಬಾಯಲ್ಲಿ ಗಿಲ್ಲಿ ಹೆಸರು ಅಂತ ಎಲ್ಲರೂ ಹೇಳ್ತಿದ್ದಾರೆ. ಆದ್ರೆ ಅಭಿಮಾನಿಗಳು ಅದನ್ನು ಗಿಲ್ಲಿ ಹಾಗೆ ಪಾಸಿಟಿವ್ ಆಗಿ ತಗೊಂಡು ಗಿಲ್ಲಿ ಬಾಯಲ್ಲಿ ಕಾವ್ಯ ಹೆಸರು, ಕಾವ್ಯ ಬಾಯಲ್ಲಿ ಗಿಲ್ಲಿ ಹೆಸರು, ಮನೆಯವರ ಎಲ್ಲರ ಬಾಯಲ್ಲೂ ಗಿಲ್ಲಿ ಕಾವ್ಯ ಹೆಸರು. ಹಾಗಾಗಿ ಯಾವತ್ತಿದ್ರೂ ಗಿಲ್ಲಿ ಕಾವ್ಯ ಟ್ರೆಂಡ್ ನಲ್ಲಿ ಇದ್ದೇ ಇರ್ತಾರೆ ಅಂತಿದ್ದಾರೆ ಗಿಲ್ಲಿಯ ಕ್ರೇಜಿ ಫ್ಯಾನ್ಸ್. ಒಟ್ನಲ್ಲಿ ಗಿಲ್ಲಿ ನಟ ಪರ ವಿರೋಧ ಚರ್ಚೆ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಹಿಟ್ ಆಗಿದೆ. ಕೆಲವರಿಗೆ ಗಿಲ್ಲಿ ಸತ್ಯವನ್ನ ಆಡುವಂತ ಕಾಮಿಡಿಗ, ಇನ್ನು ಕೆಲವರಿಗೆ ಕಠೋರ ಟಾಂಟ್ ಮಾಸ್ಟರ್. ಈಗ ಎಲ್ರಿಗೂ ಕಾತುರ, ಇವತ್ತು ಕಿಚ್ಚ ಗಿಲ್ಲಿ ಕಾಮಿಡಿ ಬಗ್ಗೆ ಏನ್ ಹೇಳ್ತಾರೆ, ಕಿಚ್ಚ ಗಿಲ್ಲಿಗೆ ಕಿವಿ ಮಾತನ್ನ ಹೇಳ್ತಾರಾ ಅಥವಾ ಕಿವಿ ಹಿಂಡ್ತಾರಾ? ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಕಮೆಂಟ್ ಮಾಡಿ ತಿಳಿಸಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.